ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ನಾವು ಇವತ್ತಿನ ಒಂದು ವಿಡಿಯೋನಲ್ಲಿ ಅಧ್ಯಾಯ ಸಂಖ್ಯೆ 7 ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಈ ಒಂದು ಅಧ್ಯಾಯದಲ್ಲಿ ಬರುವಂತ 4 ಅಂಕದ ಹೊಸದಾದಂಥ ಒಂದು ಪ್ರಶ್ನೆಯನ್ನ ಚರ್ಚೆ ಮಾಡೋಣ. ಇಲ್ಲಿ ಈ ರಿವೈಸ್ ಕ್ವಶನ್ ಬ್ಯಾಂಕ್ 2024-25 ನಲ್ಲಿ ಬಂದಿರುವಂತ ಹೊಸದಾದಂಥ ಒಂದು ಮಾದರಿ ಪ್ರಶ್ನೆ. ಸುಮಾರು ಜನ ವಿದ್ಯಾರ್ಥಿಗಳೆಲ್ಲ ನನಗೆ ವಾಟ್ಸಪ್ನಲ್ಲಿ ಎಲ್ಲ ನನಗೆ ಹಾಕಿದೆ, ಈ ಕಾನ್ಸೆಪ್ಟ್ ಮೇಲೆ ಬೇರೆ ಬೇರೆ ಡೇಟಾ ಇಟ್ಕೊಂಡು ಮಾಡಿ ಸರ್ ಅಂತ. ಹಾಗಾಗಿ ಹೊಸದಾದಂಥ ಒಂದು ಪ್ರಯತ್ನ ಈ ಒಂದು ಡೇಟಾವನ್ನು ತಗೊಂಡು ಮಾಡಿದ್ದೀನಿ. ಅದರೊಳಗ ಇಂಗ್ಲಿಷ್ ಮೀಡಿಯಂನಲ್ಲಿ ಕ್ವಶನ್ಗಳು ಕೂಡ ಕ್ವಶನ್ ಕೊಟ್ಟಿದ್ದೀನಿ, ಅದನ್ನು ಕೂಡ ನೋಡ್ಕೊಳ್ಳೋಣ. ಅದಾದ ನಂತರ ಹೊಸದಾದಂಥ ಒಂದು ಡೇಟಾ ಇಟ್ಕೊಂಡು ಈ ಒಂದು ಪ್ರಶ್ನೆಯನ್ನ ಮಾಡ್ತಾ ಇದ್ದೀನಿ. ಈ ಪ್ರಶ್ನೆ ನಿಮಗೆ ಮುಂದಿನ ಒಂದು ತಯಾರಿಯಲ್ಲಿ ತುಂಬಾ ಹೆಲ್ಪ್ ಆಗ್ಬೋದು. ಹಾಗಾಗಿ ಪ್ರಶ್ನೆ ಏನಿದೆ ನೋಡೋಣ. ಸವಕಳಿಯ ಸಮಗ್ರ ಮೌಲ್ಯವನ್ನು ಕಂಡುಹಿಡಿಯುವ ವಿಧಾನ, ಹೌದಾ? ಈ ವಿಧಾನ ಯಾವ ರೀತಿಯಾಗಿ ಇದೆ ಅನ್ನುವಂಥದ್ದು ನಾವು ನೋಡೋಣ. Welcome to my YouTube channel economics Ravi 1776. So first ಯಾರೆಲ್ಲ ನೋಡ್ತಾ ಇದ್ದೀರಿ ದಯವಿಟ್ಟು SUBSCRIBE ಮಾಡ್ಕೊಳ್ಳಿ, ಮತ್ತೆ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಂದು ವಾಟ್ಸಪ್ ಗ್ರೂಪು ಇದೆ, ಹೌದಾ? ಅದರ ಜೊತೆಗೆ ಏನಂತಂದ್ರೆ ಟೆಲಿಗ್ರಾಮ್ ಗ್ರೂಪ್ ಇದೆ, ಇದನ್ನು ಕೂಡ ಜಾಯಿನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದಕ್ಕೆ ರಿಲೇಟೆಡ್ ಆಗಿರುವಂತ ಕೆಲವು ವಿಡಿಯೋಸ್ಗಳಿದೆ, ಅದ್ರ ಲಿಂಕ್ ಕೂಡ ನಾನು ಏನ್ ಮಾಡಿರ್ತೀನಿ ಈ ವಿಡಿಯೋ ಕೆಳಗಡೆ ನಿಮಗೆ ಕೊಟ್ಟಿರ್ತೀನಿ. ಅದನ್ನು ನೀವು ಕ್ಲಿಕ್ ಮಾಡಿದ್ರಂದ್ರೆ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರದಲ್ಲಿ ಬರುವಂತ ಏನು ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳಿದೆ, ಆ ಕಾನ್ಸೆಪ್ಟ್ ಮೇಲೆ ಪ್ರತಿಯೊಂದು ವಿಡಿಯೋಸ್ಗಳಿದೆ, ಅದನ್ನು ಕೂಡ ನೀವು ನೋಡ್ಕೊಳ್ಬೋದು. ಅದರಿಂದ ತುಂಬಾ ನಿಮ್ಗೆ ಏನಾಗುತ್ತೆ, ಹೆಲ್ಪ್ ಆಗುತ್ತೆ. ನಿಮ್ಗಂತೂ ಗೊತ್ತಿದೆ, ಈ ಅಧ್ಯಾಯದಲ್ಲಿ ಮಿನಿಮಮ್ ನಿಮ್ಗೆ 17 ಮಾರ್ಕ್ಸ್ ಬರುವಂತ ಸಾಧ್ಯತೆಗಳು ಇರುತ್ತೆ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ. ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಒಂದು ಕಾನ್ಸೆಪ್ಟ್. ನೋಡಿ, ಪ್ರಶ್ನೆ 4 ಅಂಕದ ಪ್ರಶ್ನೆ ಇದೆ. ಇದನ್ನೇ ಕನ್ನಡದಲ್ಲಿ ಈ ರೀತಿಯಾಗಿರುವಂಥದ್ದು ಆಲ್ರೆಡಿ ನಿಮ್ಗೆ ಗೊತ್ತಾಯ್ತು. ಇದನ್ನೇ ಇಂಗ್ಲಿಷ್ನಲ್ಲಿ ತಗೊಂಡಿದ್ದೀನಿ ನೋಡಿ ಸ್ನೇಹಿತರೆ, ಡೇಟಾ ಚೇಂಜ್ ಮಾಡಿದ್ದೀನಿ ಆಲ್ರೆಡಿ, ಹೌದಾ? Suppose the GDP at market price, GDP gross domestic product at market price of a country in a particular year was rupees 3,100 crores. So this is we have taken by the own like a data. Okay, then net factor income from abroad, NFIA, so that is 300 crores. Then the value of net indirect tax was 350 crores. Then national income was 1150. 1150 national Income crores. Okay, then calculate the aggregate values of the depreciation. So depreciation means depreciation cost. Then that is the values of we have taken by the in the column. This is the one of the item of the GDP at market price of a country in a particular year. So how many crores is there? 3100. Then net factor income from abroad 300. Then the value of net indirect tax 350. Then national income how many is there? 1150. So this is the one of the data. ಇದನ್ನೇ ಕನ್ನಡದಲ್ಲಿ ಇದೆ. ಇಲ್ಲಿ ನೋಡಿ, ಇದರ ಒಂದು ವಿವರ ಯಾವ ರೀತಿಯಾಗಿದೆ ಅಂತ. ಮಾರುಕಟ್ಟೆ ಬೆಲೆಗಳಲ್ಲಿ GDP 3100 ಕೋಟಿ. ನೆಕ್ಸ್ಟ್ ವಿದೇಶಗಳಿಂದ ನಿವ್ವಳ ಉತ್ಪಾದನಾಂಗ ಆದಾಯ 300 ಕೋಟಿ. ನೆಕ್ಸ್ಟ್ ನಿವ್ವಳ ಪರೋಕ್ಷ ತೆರಿಗೆ 350 ಕೋಟಿ. ನೆಕ್ಸ್ಟ್ ರಾಷ್ಟ್ರೀಯ ಆದಾಯ ಇದು ಎಷ್ಟು ಅಂದ್ರೆ 1150 ಕೋಟಿ. ಇದು ಡೇಟಾ ನಿಮ್ಗೆ ಗೊತ್ತಿತ್ತು, ಹೌದಾ? ಆಲ್ರೆಡಿ ಕೊಟ್ಟಿರ್ತಾನೆ ಪ್ರಶ್ನೆ ಒಳಗೆ, ಅದನ್ನ ತಗೊಂಡು ಮಾಡ್ಬೇಕು, ಸರಿನಾ? ಎಸ್. ಸೊ ಇದ್ರಾಗ ಈಗ ಮಾಡುವಂತ ಇದರಲ್ಲಿ ಮೂರು ಮೆಥಡ್ ಇದಾವೆ. ಅದ್ರಲ್ಲಿ ಒಂದು ಮೆಥಡ್ ಅನ್ನು ನಾವು ಅಪ್ಲಿಕೇಶನ್ ಮಾಡ್ಕೊಳ್ಳೋಣ. ಅದ್ರಾಗ ಒಂದೇ ಮೆಥಡ್ ನೋಡಿ, ರಾಷ್ಟ್ರೀಯ ಆದಾಯ, ಹೌದಾ? NI, national income, it means NNP at factor cost is equal to NNP at market price minus ಏನಾಗುತ್ತೆ ಅಂತ ನಿವ್ವಳ ಉತ್ಪಾದನಾಂಗ ತೆರಿಗೆ ಮೈನಸ್ ನಿವ್ವಳ ಉತ್ಪನ್ನ ತೆರಿಗೆ ಅಂತ. ನಿವ್ವಳ ಉತ್ಪಾದನಾಂಗ ತೆರಿಗೆ ಮತ್ತು ನಿವ್ವಳ ಉತ್ಪನ್ನ ತೆರಿಗೆ ಇವೆರಡು ಮಾಡಬೇಕು. ಇದರಿಂದ ಸಿಗ್ತದ. ಇನ್ನೊಂದು ಮೆಥಡ್ ಇದೆ, ರಾಷ್ಟ್ರೀಯ ಆದಾಯ ಅಂದ್ರೆ ನ್ಯಾಷನಲ್ ಇನ್ಕಮ್. ಸೊ ಇದನ್ನೇ ನಾವು NNP at factor cost ಅನ್ನ ಹೇಳಿದಾಗ GNP gross national product market price at market price minus depreciation cost ಅಂದ್ರೆ ಸವಕಳಿ ವೆಚ್ಚ. ಸೊ ಇದರೊಳಗೆ ಏನಿದೆ, ಸವಕಳಿ ವೆಚ್ಚದಲ್ಲಿ ನಿವ್ವಳ ಉತ್ಪಾದನಾಂಗ ತೆರಿಗೆ ಪ್ಲಸ್ ನಿವ್ವಳ ಉತ್ಪನ್ನ ತೆರಿಗೆ ಇವೆರಡೂ ಸೇರೋದ್ರಿಂದ depreciation ಕಾಸ್ಟ್ ಆಗುತ್ತೆ. ಮತ್ತು ಮೂರನೇದು ನೋಡ್ರಿ, ಇದೊಂದು ಫಾರ್ಮುಲಾ ಇದೆ. ರಾಷ್ಟ್ರೀಯ ಆದಾಯ ಮಾಡಬೇಕಾದ್ರೆ same NI national income NNP at factor cost is equal to GDP at market price plus ವಿದೇಶಗಳಿಂದ ಬಂದಂತ ನಿವ್ವಳ ಉತ್ಪಾದನಾಂಗ ಆದಾಯ ಮೈನಸ್ depreciation ಕಾಸ್ಟ್ ಮೈನಸ್ ನಿವ್ವಳ ಪರೋಕ್ಷ ತೆರಿಗೆ. ಈ ಫಾರ್ಮುಲಾನ ಯೂಸ್ ಮಾಡೋಣ ಸ್ನೇಹಿತರೆ. ಇದು ಈಸಿ ಇದೆ. ಸೊ ಈ ಫಾರ್ಮುಲಾನ ಯೂಸ್ ಮಾಡಿ ಈ ಡೇಟಾದ ಮೇಲೆ ಫಾರ್ಮುಲಾದ ಮೇಲೆ ನಾವು ಆನ್ಸರ್ ಅನ್ನು ಕಂಡುಹಿಡಿಯೋಣ. ನೋಡಿ, ಇದಕ್ಕೆ ಒಂದು ಸಿಂಪಲ್ ವಾದಂತ ಒಂದು ಸರಳೀಕೃತವಾದಂತ ಒಂದು ಫಾರ್ಮುಲಾ ಇದೆ. ರಾಷ್ಟ್ರೀಯ ಆದಾಯ is equal to ಮಾರುಕಟ್ಟೆ ಬೆಲೆಗಳಲ್ಲಿ GDP at GDP plus ವಿದೇಶಗಳಿಂದ ಬಂದಂತ ನಿವ್ವಳ ಉತ್ಪಾದನಾಂಗ ಆದಾಯ ಮತ್ತು minus DC depreciation cost, so minus ನಿವ್ವಳ ಪರೋಕ್ಷ ತೆರಿಗೆ ಅಂತ. ನೋಡಿ, ಇದನ್ನೇ ನಾನು ಡೇಟಾ ಹಾಕೊಂಡಿದ್ದೀನಿ. ಇಲ್ಲಿ ನೋಡಿ, ಕರೆಕ್ಟ್ ಆಗಿ ಆಲ್ರೆಡಿ ಮೇಲ್ಗಡೆ ನಿಮ್ ಟೇಬಲ್ ಅಲ್ಲಿ ಕೊಟ್ಟಿದ್ದೀನಿ ನಾನು. ಇದು ಯಾವ್ದದ 1150 ಯಾವ್ದಿದೆ? ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಯಾವ್ದು ಅಂತಂದ್ರೆ 1150 ಎಲ್ಲಿಂದ ಬಂತು ಅಂತಂದ್ರೆ ಇದು ರಾಷ್ಟ್ರೀಯ ವರಮಾನ ಇದೆಯಲ್ಲ ಅದು ಡೇಟ್ ಹಾಕೊಂಡಿದ್ದೀನಿ, ಹೌದಾ? ಇಲ್ಲಿ ನೋಡಿ, ರಾಷ್ಟ್ರೀಯ ವರಮಾನದ ಏನಂತಂದ್ರೆ ಅದಕ್ಕೋಸ್ಕರ ಇದರ ಡೇಟಾ 1150, ಸರಿ, ಅದು ಹಾಕೊಂಡಿದ್ದೀನಿ. ನೆಕ್ಸ್ಟ್ ನೋಡ್ರಿ, ಮಾರುಕಟ್ಟೆ ಬೆಲೆಗಳಲ್ಲಿ is equal to ಹಾಕೊಂಡು, ಸೊ ಅದು ಯಾವುದು ಅಂದ್ರೆ 3100 ನೆನಪಿಟ್ಕೊಳ್ಳಿ. ಇದು ಪ್ಲಸ್ ಮತ್ತೆ ಯಾವ್ದದ ಪ್ಲಸ್ ಯಾವ್ದದ ಹೇಳ್ರಿ? ಹಾ, ಎಸ್, ನಿವ್ವಳ ಪರೋಕ್ಷ ತೆರಿಗೆ ಅದು ಯಾವ್ದದ 300 ಇದೆ, ನೆನಪಿಟ್ಕೊಳ್ಳಿ. ಸೊ ಇವಾಗ ನಾವು ಕಂಡುಹಿಡಬೇಕಾಗಿದ್ದು depreciation ಕಾಸ್ಟ್ ನಮ್ಗೆ ಗೊತ್ತಿಲ್ಲ, ಅದನ್ನೇ ಕಂಡುಹಿಡಬೇಕು ಇವಾಗ, ಹೌದಾ? ಅದು ಮೈನಸ್ depreciation ಕಾಸ್ಟ್ DP ಅಂತ ಹೇಳಿ ಹಂಗೆ ಇಟ್ಕೊಳ್ಳೋಣ. ನೆಕ್ಸ್ಟ್ ಮೈನಸ್ ಯಾವುದು, ಇದು ಯಾವುದು ಅಂದ್ರೆ ಈಗ ನಿವ್ವಳ ಪರೋಕ್ಷ ತೆರಿಗೆ ಅಂತ ಐತಲ್ಲ, ಎಷ್ಟಿತ್ತು ನೋಡಿ, 350, ಸರಿನಾ? ಅದು ಇದು ಹಾಕೊಂಡಿದ್ದೀನಿ ನೋಡಿ, ಇಲ್ಲಿ ಆಲ್ರೆಡಿ ಇದೆ ನೋಡಿ, ಹೌದಾ? ನಿವ್ವಳ ಪರೋಕ್ಷ ತೆರಿಗೆ 350. ಎಸ್, ಇವಾಗ ನೋಡಿ ಏನ್ ಮಾಡಿದೀನಿ, ಈ depreciation ಕಾಸ್ಟ್ ಮೈನಸ್ ಇದೆಯಲ್ಲ is equal to ದಾಟ್ರಿ ಈ ಕಡೆ ಏನಾಗ್ತದ, ಮೈನಸ್ ಇದು ಪ್ಲಸ್ ಆಗ್ತದೆ, ಆಗ್ತದಿಲ್ರಿ ನೋಡಿ. ಪ್ಲಸ್ is equal to 3100 ಏನದ 3100 as it is ಇಟ್ಕೊಂಡಿದ್ದೀನಿ, ಪ್ಲಸ್ 300 ಹಾಗೆ ಇದೆ. ನೆಕ್ಸ್ಟ್ ಮೈನಸ್ ಏನದ ನೋಡಿ, 350 ಮೈನಸ್ 350 ಆಗಿದೆ. ನೆಕ್ಸ್ಟ್ ಇದು ಏನದ 1150. ಸೊ ಇದು is equal to ದಾಟ್ತಂದ್ರೆ plus ಇದು ಏನಾಗ್ತದ ಮೈನಸ್. ಓಕೆ, ಕ್ಲಿಯರ್ ಆಯ್ತು? ಸಿಂಪಲ್ ಇದೆ, ಇದು ಕ್ಲಿಯರ್ ಆಗ್ಬೇಕು ನಿಮ್ಗೆ, ಆಗ ಮಾತ್ರ ಕರೆಕ್ಟ್ ಆಗಿ ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ನೋಡಿ, ಮುಂದಿನ step depreciation is equal to so 3000 ಏನಾಗ್ತದೆ 400 ಆಗ್ತದೆ. ಯಾಕೆ ಗೊತ್ತ್ರಿ? 3100 ಪ್ಲಸ್ 300, ಸೊ ಇವೆರಡು ಪ್ಲಸ್ ಮಾಡ್ಕೊಳ್ಳಿ, 3400 ಆಗ್ತದೆ. Then minus ಇಲ್ಲಿ 350 ಮೈನಸ್ 1150 ಅದ, ಇವೆರಡು ಕೂಡಿಸ್ಕೊಳ್ಳಿ, ಹೌದಾ? ಮೈನಸ್ ಮೈನಸ್ ಇದಕ್ಕೋಸ್ಕರ ಇದು ಮೈನಸ್. ಸೊ ಅವಾಗ 1150 plus 350 is equal to ಏನಾಗುತ್ತೆ ಅಂದ್ರೆ ಸೊ 1500 ಆಗುತ್ತೆ, ಕರೆಕ್ಟಾ? ಎಸ್. ನೆಕ್ಸ್ಟ್ 3400 ಒಳಗ ಮೈನಸ್ 1500 ಕಳೀರಿ, ಹೌದಾ? 1500 ಕಳೀರಿ, ಕಳೆದ ಆದ ನಂತರ ಉಳಿತದ ಯಾವುದು? ಪ್ಲಸ್ 1900, ಅದನ್ನೇ depreciation ಕಾಸ್ಟ್, ಸರಿನಾ? ಆದ್ರೆ ಮತ್ತೆ ಕೊಟ್ಟಿರೋ ಡೇಟಾ ಏನಿತ್ತು ಹಳೇದು ಬೇರೆನೇ ಇತ್ತು, ಹಾಗಾಗಿ ಅದಕ್ಕೆ ಎಷ್ಟು ಬಂದಿತ್ತು ಅಂತಂದ್ರೆ ನಿಮ್ಗೆ ಗೊತ್ತಾಯ್ತು. ಸೊ depreciation ಕಾಸ್ಟ್ 200 ಕ್ರೋರ್ಸ್ ಅಂತ ಬಂದಿತ್ತು ನೋಡಿ, ಹೌದಾ? ಆಲ್ರೆಡಿ ಅದು ಸೊ ಹಳೆ ಡೇಟ್ ಅದು ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ, ಅದನ್ನು ಕೂಡ ಚೆನ್ನಾಗಿ ಓಡಿದೆ. ಸೊ ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಒಳಗೆ ಕೆಳಗಡೆ ಕೊಟ್ಟಿರ್ತೀನಿ, ನೀವು ಅದನ್ನು ನೋಡ್ಕೋಬಹುದು. ಸೇಮ್ ಇರಬಾರ್ದು, ಹೊಸದಾದ ಡೇಟಾ ಮಾಡಿ ಇದಕ್ಕೋಸ್ಕರ ನಾನು ಮಾಡಿದ್ದೀನಿ, ಸರಿನಾ? ಎಸ್. ಫೈನಲ್ ನಮ್ಮ ಆನ್ಸರ್ ನೋಡ್ರಿ. ಸೊ ಸಮಗ್ರ ಸವಕಳಿ ಮೌಲ್ಯ ಎಷ್ಟಾಯ್ತು ಅಂತಂದ್ರೆ 1900 ಕ್ರೋರ್ಸ್ ಅಥವಾ ಕೋಟಿ ಅಂತ. ಅದಕ್ಕೆ depreciation cost so 1900 crores ಅಂತ ನೀವು ಬರೀಬೇಕು. ಎಸ್, ಹೌದು. ಇದು ನನ್ನ YouTube channel, so economics 1776. So like ಮಾಡಿ, ಕಮೆಂಟ್ ಮಾಡಿ, ಸೊ ಶೇರ್ ಮಾಡಿ. So love you all, thank you everyone. ನಮಸ್ತೆ ಎಲ್ಲರಿಗೂ ಕೂಡ.